ಮಾಧ್ಯಮ ಮಿತ್ರರಿಗೆ ವೇದಿಕೆಯ ಅಲಂಕರಿಸಿರುವ ಗಣ್ಯರಿಗೆ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ತಡವಾಗಿ ಬಂದಿದ್ದೀನಿ ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ ಹಾಗಾಗಿ ಲೇಟ್ ಆಗಿದೆ ಸೊ ಮಂಡ್ಯ ಹೈದ ಸಿನಿಮಾದ ಟ್ರೈಲರ್ ನೋಡಿದೆ ನಾನು ಬಿಗ್ ಬಾಸ್ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿ ಅಟೆಂಡ್ ಮಾಡ್ತಿರುವಂತಹ ಇವೆಂಟ್ ಇದು ಸೊ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಅಂಡ್ ಆಲ್ ದಿ ಬೆಸ್ಟ್ ಟ್ರೈಲರ್ ತುಂಬಾ ಚೆನ್ನಾಗಿ ನೋಡಬಹುದಿದೆ ಅಂಡ್ ಫಸ್ಟ್ ಟ್ರೈಲರ್ ಓಪನ್ ಓಪನ್ ಆದ ತಕ್ಷಣ ನೀವು ಒಂದು ಮಾಸ್ ಡೈಲಾಗ್ ಹೇಳ್ತೀರಾ ಅದು ಸಖತ್ತಾಗಿದೆ ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಯಲ್ಲಿ ಒಂದು ಮಾಸ್ ಹೀರೋ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಅಂಡ್ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ ಲವ್ ಇದೆ ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲೇ ಸಿನಿಮಾ ಅಲ್ಲಿ ಒಂದ್ ಒಳ್ಳೆ ಕಥೆ ಇದೆ ಅಂತ ಅನ್ಸುತ್ತೆ ಥ್ರಿಲರ್ ಮಂಜು ಸರ್ ಚಿಕ್ಕ ವಯಸ್ಸಿಂದ ಸರ್ ನಿಮ್ ಸಿನಿಮಾ ನೋಡ್ಕೊಂಡು ಬೆಳೆದಿರೋದು ನಾವು ಮಾರ್ಸ್ ಸಿನಿಮಾ ಅವಾಗ್ಲೇ ಮಾಡಿದೀರ ನಮ್ಮ ಆಸೆ ನಮ್ ಕನಸು ನಿಮ್ ಜೊತೆ ಕೂಡ ವರ್ಕ್ ಮಾಡ್ಬೇಕು ಅಂತ ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ ಸೊ ಆಲ್ ದಿ ಬೆಸ್ಟ್ ಡೈರೆಕ್ಟರ್ಗೆ ಸರ್ ನಿಮಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು ಆಲ್ ದಿ ಬೆಸ್ಟ್ ಸಿನಿಮಾ ಮಾಡಬೇಕು ಅಂತ ಮುಂದೆ ಬರೋದೇ ಕಷ್ಟ ನೀವು ಮುಂದೆ ಬಂದಿದ್ದೀರಾ ಐದು ಪ್ರೊಡ್ಯೂಸ್ ಮಾಡಿದೀರ ಇನ್ನು ಹತ್ತು ಸಿನ್ಮಾ ಮಾಡುವಾಗ ಮಾಡೋ ಹಾಗಾಗ್ಲಿ ನಮ್ಮಂತ ಹೊಸ ಕಲಾವಿದರಿಗೆ ನಿಮ್ಮಗನು ಕಲಾವಿದ ನಾನು ಕೂಡ ಅಂತಾನೆ ಇಂಡಸ್ಟ್ರಿ ಬಂದಿರೋದು ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ಹೊರಗಡೆ ಬಂದ್ಮೇಲೆ ಸೊ ಆಲ್ ದ ಬೆಸ್ಟ್ ಸರ್ ನಿಮಗೂ ಒಳ್ಳೇದಾಗ್ರಿ ಆಲ್ ದ ಬೆಸ್ಟ್ ನಿಮಗೆ ಮೇಡಮ್ ಆಲ್ ದ ಬೆಸ್ಟ್ ನಿಮಗೆ ಆ್ಯಂಡ್ ಮಂಡ್ಯ ಮಂಡ್ಯ ನನಗೆ ತುಂಬಾ ಕನೆಕ್ಟ್ ಆಗುತ್ತೆ ಯಾಕಂತಂದ್ರೆ ನಾನು ಮೈಸೂರು ಹುಟ್ಟಿದ್ದು ಚಾಮರಾಜನಗರ ಬಟ್ ಬೆಳೆದಿದ್ದು ಮೈಸೂರು ಮಂಡ್ಯ ಬೆಲ್ಟ್ ನನ್ಗೆ ತುಂಬಾ ಕನೆಕ್ಟ್ ಆಗುತ್ತೆ ಭಾಷೆ ಕನೆಕ್ಟ್ ಆಗುತ್ತೆ ಯಾರೇ ಹೊಸಬರು ಬರ್ಲಿ ಸಿನಿಮಾ ಸಿನಿಮಾನ ತುಂಬಾ ಹೃದಯದಿಂದ ಪ್ರೀತಿಸ್ತಾರೆ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂಡ್ ಒಂದ್ಸಲಿ ಮನ್ಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ ಸೊ ಸೊ ಮಂಡ್ಯದ ಹುಡುಗ ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು ನನ್ನಿಂದ ಒಂದು ಸಣ್ಣ ಇಟ್ಸ್ ಜಸ್ಟ್ ಸಪೋರ್ಟ್ ಈ ಒಂದು ಟ್ರೇಲರ್ ಲಾಂಚ್ಗೆ ಬರುವಂತದ್ದು ಸೊ ತುಂಬ ಹೃದಯದಿಂದ ಬಂದಿದ್ದೀನಿ ಒಳ್ಳೇದಾಗ್ಲಿ ಎಲ್ಲೂ ಒಳ್ಳೇದಾಗ್ಲಿ